ಭಾರತದ ಅತ್ಯಂತ ಹಳೆಯ ಪರ್ವತ ಶ್ರೇಣಿ ಯಾವುದು? ಹಿಮಾಲಯ ಪರ್ವತ ಶ್ರೇಣಿ, ಅರಾವಳಿ ಪರ್ವತ ಶ್ರೇಣಿ, ಜೈಂತಿಯ ಪರ್ವತ ಶ್ರೇಣಿ, ಸಾತ್ಪುರ್ ಪರ್ವತ ಶ್ರೇಣಿ. ಇದಕ್ಕೆ ಸರಿಯಾದ ಉತ್ತರ ಅರಾವಳಿ ಪರ್ವತ ಶ್ರೇಣಿ. ಅರಾವಳಿ ಪರ್ವತ ಶ್ರೇಣಿ. ಈ ಅರಾವಳಿ ಪರ್ವತ ಶ್ರೇಣಿಯು ಭಾರತದ ನಾಲ್ಕು ರಾಜ್ಯದಲ್ಲಿ ಹರಡಿದೆ. ಭಾರತದ ನಾಲ್ಕು ರಾಜ್ಯಗಳು. ಮೊದಲನೇದು ಗುಜರಾತ್, ರಾಜಸ್ಥಾನ್, ಹರಿಯಾಣ, ದೆಹಲಿ. ಹರಿಯಾಣ ಮತ್ತು ದೆಹಲಿ. ಈ ಗುಜರಾತಿನಲ್ಲಿ ಇವನ್ನು ಮೇವಾತ್ ಬೆಟ್ಟಗಳೆಂದು ಕರೀತಾರೆ. ಏನೆಂದು ಕರೀತಾರೆ? ಮೇವಾತ್ ಬೆಟ್ಟಗಳೆಂದು ಕರೆಯುತ್ತಾರೆ. ಹಾಗೂ ದೆಹಲಿಯಲ್ಲಿ ಇವನ್ನು ರೈಸನ್ ಹಿಲ್ಸ್ ಬೆಟ್ಟಗಳೆಂದು ಕರೆಯುತ್ತಾರೆ. ರೈಸನ್ ಹಿಲ್ಸ್ ಬೆಟ್ಟಗಳೆಂದು ಕರೆಯುತ್ತಾರೆ. ಈ ರೈಸನ್ ಹಿಲ್ಸ್ ಬೆಟ್ಟದಲ್ಲಿ ರಾಷ್ಟ್ರಪತಿ ಭವನವಿದೆ. ರೈಸನ್ ಹಿಲ್ಸ್ ಬೆಟ್ಟದಲ್ಲಿ ರಾಷ್ಟ್ರಪತಿ ಭವನವಿದೆ. ಈ ರಾಷ್ಟ್ರಪತಿ ಭವನದ ಮುಖ್ಯ ಶಿಲ್ಪಿ ಎಡ್ವಿನ್ ಲುಟಿಯನ್ಸ್ ಆಗಿದ್ದಾರೆ. ಎಡ್ವಿನ್ ಲುಟಿಯನ್ಸ್ ಆಗಿದ್ದಾರೆ. ಎಡ್ವಿನ್ ಲುಟಿಯನ್ಸ್. ಅದಕ್ಕಾಗಿ ಇದನ್ನು ಲೂಟಿಯನ್ಸ್ ಭವನ ಎಂದು ಕೂಡ ಕರೆಯುತ್ತಾರೆ. ಏನೆಂದು ಕರೀತಾರೆ? ಲೂಟಿಯನ್ಸ್ ಭವನ ಎಂದು ಕೂಡ ಕರೆಯುತ್ತಾರೆ. ಈ ಅರಾವಳಿ ಬೆಟ್ಟಗಳು ಎರಡು ದೇಶದಲ್ಲಿ ಹಂಚಿಕೆಯಾಗಿದೆ. ಅರಾವಳಿ ಬೆಟ್ಟಗಳು ಎರಡು ದೇಶದಲ್ಲಿ ಹಂಚಿಕೆಯಾಗಿದೆ. ಒಂದು ಭಾರತ, ಇನ್ನೊಂದು ಪಾಕಿಸ್ತಾನ. ಭಾರತ, ಇನ್ನೊಂದು ಪಾಕಿಸ್ತಾನ. ಪಾಕಿಸ್ತಾನದಲ್ಲಿ ಎರಡು ಪ್ರಾಂತ್ಯದಲ್ಲಿ ಹಂಚಿಕೆಯಾಗಿದೆ. ಒಂದು ಸಿಂಧ್ ಪ್ರಾಂತ್ಯ, ಮತ್ತೊಂದು ಪಂಜಾಬ್ ಪ್ರಾಂತ್ಯ. ವೆರಿ ಇಂಪಾರ್ಟೆಂಟ್ ಸ್ನೇಹಿತರೆ. ಹಾಗೂ ಅರಾವಳಿ ಬೆಟ್ಟಗಳು ಸರಿಸುಮಾರು 800 ಕಿಲೋಮೀಟರ್, ಗುಜರಾತ್ನಿಂದ ದೆಹಲಿವರೆಗೆ ಸರಿಸುಮಾರು 800 ಕಿಲೋಮೀಟರ್ ಹಬ್ಬಿವೆ. ಈ ಅರಾವಳಿ ಪರ್ವತ ಶ್ರೇಣಿಯಲ್ಲಿ ಅತ್ಯಂತ ಎತ್ತರವಾದ ಶಿಖರ ಮೌಂಟ್ ಅಬುವಿನಲ್ಲಿನ ಅರ್ಬುದ ಶ್ರೇಣಿಯ ಮೌಂಟ್ ಅಬುವಿನಲ್ಲಿನ ಅರ್ಬುದ ಶ್ರೇಣಿಯ ಗುರು ಶಿಖರವಾಗಿದೆ. ಅರ್ಬುದ ಶ್ರೇಣಿಯ ಗುರು ಶಿಖರವಾಗಿದೆ. ಈ ಗುರು ಶಿಖರವು 1722 ಮೀಟರ್ ಎತ್ತರವಾಗಿದೆ. ಹಾಗೂ ಅರಾವಳಿ ಪರ್ವತ ಶ್ರೇಣಿಯಲ್ಲಿ ಹುಟ್ಟುವ ಪ್ರಮುಖವಾದ ನದಿಗಳು: ಒಂದು ಬನಾಸ್, ಲೋನಿ, ಸಾಕಿ, ನಾಲ್ಕನೇದು ಸಬರಮತಿ.
ಸ್ನೇಹಿತರೆ, ಮುಂದೆ ನದಿ ನದಿ ಎಂದು ಬರ್ಕೊಳ್ಳಬೇಡಿ, ಇವನ್ನು ಒಂದು ಸಾಂಗ್ ಮುಖಾಂತರ ನೆನಪಿಟ್ಟುಕೊಳ್ಳಿ, ಬೇಗ ನೆನಪುಳಿತವೆ. ಹೇಗೆಂದರೆ ಬನಾಸ್ ಲೂನಿ ಸಾಕಿ ಸಬರ್ಮತಿ, ಬನಾಸ್ ಲೂನಿ ಸಾಕಿ ಸಬರ್ಮತಿ, ಒಂದೆರಡು ಟೈಮ್ ಈಗ ಹೇಳಿ ನೆನಪುಳಿತವೆ ಆಟೋಮೆಟಿಕ್ಕಾಗಿ. ಹಾಗೂ ಅರವಳ್ಳಿ ಪರ್ವತ ಶ್ರೇಣಿಯಲ್ಲಿ ಪ್ರಮುಖವಾದ ಎರಡು ಘಾಟ್ಗಳು ಕಂಡುಬರುತ್ತವೆ. ಒಂದು ಗೋರನ್ ಘಾಟ್, ಗೋರನ್ ಘಾಟ್. ಈ ಗೋರನ್ ಘಾಟ್ ಶಿಖರವು, ಗೋರನ್ ಘಾಟು ಎಲ್ಲಿಂದ ಎಲ್ಲಿಗೆ ಸಂಪರ್ಕ ಕಲ್ಪಿಸುತ್ತದೆ ಎಂದರೆ ಮೌಂಟ್ ಅಬುವಿನಿಂದ ಮೌಂಟ್ ಅಬು ಟು ಗುರು ಶಿಖರ ಸಂಪರ್ಕಿಸುತ್ತದೆ. ಇನ್ನೊಂದು ಪ್ರಮುಖವಾದ ಘಾಟ್ ಹಳದಿ ಘಾಟ್, ಹಳದಿ ಘಾಟ್. ಈ ಹಳದಿ ಘಾಟು ರಾಜಸ್ಥಾನದ ರಾಜಮನ್ಸ್ ಟು ಪಾಲಿ ನಗರವನ್ನು ಸಂಪರ್ಕಿಸುತ್ತದೆ. ಪಾಲಿ ನಗರ ಸಂಪರ್ಕಿಸುತ್ತದೆ. ನಿಮಗೆ ಗೊತ್ತಿರುವ ಹಾಗೆ ಹಳದಿಘಾಟ್ ಕದನವು 1576ರಲ್ಲಿ ಮೇವಾರದ ರಾಜ ಪ್ರತಾಪ್ ಸಿಂಗ್, ರಾಜ ಪ್ರತಾಪ್ ಸಿಂಹ, ಮೇವಾರದ ರಾಜ ಪ್ರತಾಪ್ ಸಿಂಹ ಹಾಗೂ ಅಕ್ಬರನ ಸೇನಾನಿಯಾದಂಥ ಮಾನ್ ಸಿಂಗನ ಮಧ್ಯೆ ನಡೆಯುತ್ತದೆ. ಮಾನ್ ಸಿಂಗ್. ಅದೇ ರೀತಿಯಾಗಿ ಹಿಮಾಲಯ ಪರ್ವತ ಶ್ರೇಣಿಯು 7 ದೇಶದಲ್ಲಿ ಹರಡಿದೆ. 7 ದೇಶಗಳಲ್ಲಿ ಹರಡಿದೆ. ಆ 7 ದೇಶಗಳು ಈ ಕಡೆ ನೋಡಿ, ಮ್ಯಾಪ್ ನೋಡಿ. ಒಂದು ಪಾಕಿಸ್ತಾನ, ಅಫ್ಘಾನಿಸ್ತಾನ, ನಮ್ಮ ಹೆಮ್ಮೆಯ ಭಾರತ, China, Nepal, Bhutan, Myanmar. ಹಾಗೂ ಹಿಮಾಲಯ ಪರ್ವತ ಶ್ರೇಣಿಯು ಭಾರತದ ಎಷ್ಟು ರಾಜ್ಯಗಳಲ್ಲಿ ಹರಡಿದೆ ಎಂದರೆ 6 ರಾಜ್ಯಗಳಲ್ಲಿ ಹರಡಿದೆ. ಭಾರತದ 6 ರಾಜ್ಯಗಳಲ್ಲಿ ಹರಡಿದೆ. 6 ರಾಜ್ಯಗಳಲ್ಲಿ ಹರಡಿದೆ. ಆ 6 ರಾಜ್ಯಗಳು ಯಾವ್ಯಾವೆಂದರೆ ಮೊದಲನೇದಾಗಿ ಜಮ್ಮು ಕಾಶ್ಮೀರ್, ಹಿಮಾಚಲ ಪ್ರದೇಶ್, ಉತ್ತರಾಖಂಡ, ಸಿಕ್ಕಿಂ, ಪಶ್ಚಿಮ ಬಂಗಾಳ, ಭಾರತ ಪೂರ್ವದ ಕೊನೆಯ ರಾಜ್ಯ ಅರುಣಾಚಲ ಪ್ರದೇಶ್. ಅರುಣಾಚಲ ಪ್ರದೇಶದಲ್ಲಿ ಹರಡಿದೆ. ಟೋಟಲಾಗಿ 6 ರಾಜ್ಯಗಳಲ್ಲಿ ಹಿಮಾಲಯ ಪರ್ವತ ಶ್ರೇಣಿ ಹರಡಿದೆ. ಅದೇ ರೀತಿ ಸಿ ಆಪ್ಷನ್ಸ್ ನೋಡಿ. ಜಯಂತಿಯ ಪರ್ವತ ಶ್ರೇಣಿಯು ಪಶ್ಚಿಮ ಬಂಗಾಳ ರಾಜ್ಯದಲ್ಲಿ ಕಂಡುಬರುತ್ತದೆ. ಪಶ್ಚಿಮ ಬಂಗಾಳ ರಾಜ್ಯದಲ್ಲಿ ಕಂಡುಬರುತ್ತದೆ. ಹಾಗೂ ಡಿ ಆಪ್ಷನ್ಸಲ್ಲಿರುವಂತಹ ಸಾತ್ಪುರ್ ಪರ್ವತ ಶ್ರೇಣಿಯು ಎಷ್ಟು ರಾಜ್ಯಗಳಲ್ಲಿ ಹರಡಿದೆ? ಸಾತ್ಪುರ್ ಪರ್ವತ ಶ್ರೇಣಿಯು ಎಷ್ಟು ರಾಜ್ಯದಲ್ಲಿ ಹರಡಿದೆ? 4 ರಾಜ್ಯಗಳಲ್ಲಿ ಹರಡಿದೆ. ಆ 4 ರಾಜ್ಯಗಳು ಹೀಗಿವೆ: ಗುಜರಾತ್, ಮಹಾರಾಷ್ಟ್ರ, ಮಧ್ಯಪ್ರದೇಶ್, ಛತ್ತೀಸ್ಗಢ. ಸಾತ್ಪುರ್ ಪರ್ವತ ಶ್ರೇಣಿ ಅತ್ಯಂತ ಎತ್ತರವಾದ ಶಿಖರ ಯಾವುದು? ಸಾತ್ಪುರ್ ಪರ್ವತ ಶ್ರೇಣಿಯಲ್ಲಿ ಅತ್ಯಂತ ಎತ್ತರವಾದ ಶಿಖರ ಯಾವುದು? ಧೂಪ್ಗರ್ ಶಿಖರ. ಯಾವುದು? ಧೂಪ್ಗರ್ ಶಿಖರ ಅಥವಾ ಧೂಪ್ಗಢ ಎಂದು ಕೂಡ ಕರೆಯುತ್ತಾರೆ. ಧೂಪ್ಗರ್ ಶಿಖರ ಎತ್ತರವಾದ ಶಿಖರ ಸಾತ್ಪುರ್ ಪರ್ವತ ಶ್ರೇಣಿಗಳಲ್ಲಿ. ಸಾತ್ಪುರ್ ಪರ್ವತ ಶ್ರೇಣಿ ಮತ್ತು ಅಜಂತಾ ಪರ್ವತ ಶ್ರೇಣಿ ಮಧ್ಯೆ ಹರಿಯುವಂಥ ನದಿ ಯಾವುದು? ಸಾತ್ಪುರ್ ಪರ್ವತ ಶ್ರೇಣಿ ಹಾಗೂ ಅಜಂತಾ ಪರ್ವತ ಶ್ರೇಣಿಗಳ ಮಧ್ಯೆ ಹರಿಯುವಂಥ ನದಿ ಯಾವುದು? ಕ್ವಶನ್ ಆಗಿದೆ ಸ್ನೇಹಿತರೆ, ಆಲ್ರೆಡಿ ರಿಪೀಟ್ ಆಗೋ ಚಾನ್ಸ್ ಇರುತ್ತದೆ. ಸಾತ್ಪುರ್ ಮತ್ತು ಅಜಂತಾ ಪರ್ವತ ಶ್ರೇಣಿ ಆಗಿ ಹರಿಯುವ ನದಿ ಸೂರ್ಯನ ಮಗಳು ಎಂದು ಕರೆಸಿಕೊಳ್ಳುವ, ಸೂರ್ಯನ ಮಗಳು ಎಂದು ಕರೆಸಿಕೊಳ್ಳುವ ತಪತಿ ನದಿ ಹರಿಯುತ್ತದೆ. ಯಾವುದು ಹರಿಯುತ್ತದೆ? ತಪತಿ ನದಿ ಹರಿಯುತ್ತದೆ. ಸ್ನೇಹಿತರೆ, ಮುಂದಿನ ಕ್ವಶನ್ಗೆ ಹೋಗೋಣ. ಸಿಖ್ ಧರ್ಮದ ಸ್ಥಾಪಕರು ಯಾರು? ಗುರು ಅರ್ಜುನ ದೇವ, ಗುರು ಅಂಗದ, ಗುರು ನಾನಕ್, ಗುರು ರಾಮದಾಸ. ಇದಕ್ಕೆ ಸರಿಯಾದ ಉತ್ತರ ಗುರು ನಾನಕ್. ಪ್ರಿಯ ಸ್ನೇಹಿತರೆ, ಈಗ ಗುರು ನಾನಕ್, ಸಿಖ್ ಧರ್ಮ ಸ್ಥಾಪಕ ಗುರು ನಾನಕರ ಬಗ್ಗೆ ಸಂಪೂರ್ಣವಾಗಿ ತಿಳಿಯೋಣ. ಗುರು ನಾನಕ್ರವರು ಜನಿಸಿದ ಸ್ಥಳ. ಗುರು ನಾನಕ್ರವರು ಎಷ್ಟರಲ್ಲಿ ಜನಿಸಿದರು? 1469ರಲ್ಲಿ ಜನಿಸಿದರು. ಎಲ್ಲಿ ಜನಿಸಿದರು? ಇಂದಿನ ಪಾಕಿಸ್ತಾನದ ಪಂಜಾಬಿನ ರಾವಿ ನದಿಯ ಮೇಲಿರುವ ತಳವಂಡಿ ಎಂಬ ಗ್ರಾಮದಲ್ಲಿ ಜನಿಸಿದರು. ಇವರ ತಂದೆಯ ಹೆಸರು ಕಲ್ಯಾಣ್ ಚಂದ್. ತಂದೆ ಕಲ್ಯಾಣ್ ಚಂದ್, ಕಲ್ಯಾಣ್ ಚಂದ್, ತಾಯಿ ತೃಪ್ತ ಮೆಹ್ತಾ. ಏನು ಸ್ನೇಹಿತರೆ? ತೃಪ್ತ ಮೆಹ್ತಾ. ಇವರ ಗುರುಗಳು ಗೋಪಾಲ್ ದಾಸರು. ಯಾರು? ಗೋಪಾಲದಾಸರು. ಇವರಿಗೆ ಇಬ್ಬರು ಮಕ್ಕಳಿದ್ದರು. ಮಕ್ಕಳ ಹೆಸರು ಒಬ್ಬರು ಶ್ರೀಚಂದ್ ಮತ್ತು ಲಕ್ಷ್ಮೀದಾಸ್. ಶ್ರೀಚಂದ್ ಮತ್ತು ಲಕ್ಷ್ಮೀದಾಸ್. ಇವರು ಕೆಲಕಾಲ ಪಂಜಾಬಿನ ಗವರ್ನರ್ ಆದಂಥ, ಪಂಜಾಬಿನ ಗವರ್ನರ್ ಆದಂಥ ದೌಲತ್ ಖಾನ್ ಲೋಧಿಯ ಬಳಿ, ಯಾರು? ದೌಲತ್ ಖಾನ್ ಲೋಧಿಯ ಬಳಿ, ದೌಲತ್ ಖಾನ್ ಲೋಧಿಯ ಬಳಿ ಗುಮಾಸ್ತರಾಗಿದ್ದರು. ಹಾಗೂ ಇವರು ಕೊನೆಯ ದಿನ ಕರ್ತಾರ್ಪುರದಲ್ಲಿ ವಾಸವಾಗಿದ್ದರು. ಕೊನೆಯ ದಿನಗಳಲ್ಲಿ ಪಾಕಿಸ್ತಾನದ ಕರ್ತಾರ್ಪುರದಲ್ಲಿ ವಾಸವಾಗಿದ್ದರು. ಇವರು ನಮ್ಮ ಹೆಮ್ಮೆಯ ಕರ್ನಾಟಕದ ಕಿರೀಟ ಎಂದೇ ಖ್ಯಾತಿಯಾದ ಬೀದರ್ಗೂ ಭೇಟಿ ನೀಡಿದ್ದರು. ಅವರು ಭೇಟಿ ನೀಡಿದ ಸ್ಥಳವನ್ನು ನಾನಕ್ ಜೀರಾ ಎಂದು ಕರೆಯುತ್ತಾರೆ. ನಾನಕ್ ಜೀರಾ ಎಂದು ಕರೆಯುತ್ತಾರೆ. ಇವರು ಯಾರ ಸಮಕಾಲೀನವರಾಗಿದ್ದರು? ಇವರು ದೆಹಲಿ ಸುಲ್ತಾನ, ಯಾರು? ದೆಹಲಿ ಸುಲ್ತಾನ ಲೋಧಿ ಸಂತತಿಯ ಸಿಕಂದರ್ ಲೋಧಿ ಹಾಗೂ ಕಬೀರ್ ದಾಸರ ಸಮಕಾಲೀನವರಾಗಿದ್ದರು. ಕಬೀರ್ ದಾಸರ ಸಮಕಾಲೀನವರಾಗಿದ್ದರು. ಗುರುನಾನಕರವರು ಮೊದಲು ಸೂಫಿ ಪಂಥದತ್ತ, ಗುರುನಾನಕರವರು ಮೊದಲು ಸೂಫಿ ಪಂಥದತ್ತ ವಾಲಿದ್ದರು. ಗುರುನಾನಕರವರು ಮೊದಲು ಸೂಫಿ ಪಂಥದತ್ತ ವಾಲಿದ್ದರು. ಯಾವ ಸ್ನೇಹಿತರೆ? ಸೂಫಿ ಪಂಥ.
ಸೂಫಿ ಪಂಥದತ್ತ ವಾಲಿದ್ದರು. ನಂತರ ದಿನಗಳಲ್ಲಿ ಭಕ್ತಿ ಚಳವಳಿ ಕಡೆ ವಾಲಿದರು. ಭಕ್ತಿ ಚಳವಳಿ ಕಡೆ ವಾಲಿದರು. ಸಿಖ್ಖರ ಪವಿತ್ರ ಸ್ಥಳ ಯಾವುದೆಂದರೆ ಗುರುದ್ವಾರ. ಸಿಖ್ಖರ ಪವಿತ್ರ ಸ್ಥಳ ಯಾವುದು? ಗುರುದ್ವಾರ. ಸಿಖ್ಖರ ಪವಿತ್ರ ಗ್ರಂಥ ಗುರು ಗ್ರಂಥ್ ಸಾಹೇಬ್. ಗುರು ಗ್ರಂಥ್ ಸಾಹೇಬ್. ಗುರು ಗ್ರಂಥ್ ಸಾಹೇಬ್. ಗುರು ಗ್ರಂಥ್ ಸಾಹೇಬ್ ರಚಿಸಿದವರು ಯಾರು ಮತ್ತು ಮುಂದಿನ 9 ಗುರುಗಳು ಯಾರು, ಅದು ಮುಂದಿನ ವಿಡಿಯೋದಲ್ಲಿ ನೋಡೋಣ ಸ್ನೇಹಿತರೆ. ಹಾಗೂ ಇವರು ನಾನಕರವರು ಜಪಜಿಗಳು. ಏನು ಸ್ನೇಹಿತರೆ? ಜಪಜಿಗಳು. ಜಪಜಿಗಳೆಂಬ ಪ್ರಾರ್ಥನೆಯನ್ನು ರಚಿಸಿದರು. ಏನು ಕರೀತಾರೆ ಸ್ನೇಹಿತರೆ? ಜಪಜಿಗಳೆಂಬ ಪ್ರಾರ್ಥನೆಯನ್ನು ರಚಿಸಿದರು. ನಾನಕರವರ ಪ್ರಮುಖವಾದ ಹೇಳಿಕೆ. ನಾನಕರವರ ಪ್ರಮುಖವಾದ ಹೇಳಿಕೆ ಏನೆಂದರೆ, ಚಕ್ರವರ್ತಿಗಳಿಗೂ, ನೆನಪಿಟ್ಟುಕೊಳ್ಳಿ ಸ್ನೇಹಿತರೆ, ಕ್ವಶನ್ ಆಗೋ ಸಾಧ್ಯತೆ ಇರುತ್ತದೆ. ಚಕ್ರವರ್ತಿಗಳಿಗೂ ಬರ್ತೀನಿ ನೋಡಿ, ಚಕ್ರವರ್ತಿಗಳಿಗೂ ಪ್ರವಾದಿಗಳಿಗೂ, ಚಕ್ರವರ್ತಿಗಳಿಗೂ ಪ್ರವಾದಿಗಳಿಗೂ ಜನ್ಮ ಕೊಡುವ, ಚಕ್ರವರ್ತಿಗಳಿಗೂ ಪ್ರವಾದಿಗಳಿಗೂ ಜನ್ಮ ಕೊಡುವ ಹೆಣ್ಣು ಗಂಡಿಗಿಂತ ಹೇಗೆ ಕೀಳಾಗುತ್ತಾಳೆ, ಹೇಗೆ ಕೀಳಾಗುತ್ತಾಳೆ ಎಂದು ನುಡಿದರು. ಸ್ನೇಹಿತರೆ, ಇದು ಕ್ವಶನ್ ಆಗೋ ಸಾಧ್ಯತೆ ಇರುತ್ತದೆ. ಇನ್ನೊಂದು ಸಾರಿ ಹೇಳ್ತೀನಿ ನೋಡಿ, ಚಕ್ರವರ್ತಿಗಳಿಗೂ ಪ್ರವಾದಿಗಳಿಗೂ ಜನ್ಮ ಕೊಡುವ ಹೆಣ್ಣು ಗಂಡಿಗಿಂತ ಹೇಗೆ ಕೀಳಾಗುತ್ತಾಳೆ ಎಂದು ಹೇಳಿದರು. Thank you ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you.